ಆ ಕಡೆ ಎಲ್ಲ ಬೆಟ್ಟಗಳಿದೆ, ಸ್ನೋ ಬಿದ್ದಿದೆ ಅಲ್ಲಿ. ಬನ್ನಿ, ಅದನ್ನ ತೋರಿಸ್ತೀನಿ ಹೆಂಗ್ ನಡೀತಾ ಇದೆ ಶೂಟಿಂಗ್ ಅಂತ. ಇಲ್ಲೇನೋ ಚಿಕ್ಕದಾಗಿ ಸೆಟಪ್ ಎಲ್ಲ ಮಾಡಿದ್ದಾರೆ. ಸೊ ನೋಡಿ ಇಲ್ಲಿ. Potato pizza. Yeah.
1 minute.
I can make 1 minute video?
Yeah.
No, I'm making 10 minutes video.
No.
Why? What? Aha. Mummy, stop. I want make a video. ಇವತ್ತು ನಾವು ಸ್ಯಾಟರ್ಡೆ ಆಚೆ ಹೋಗ್ಬೇಕು ಅಂತ 9 ಗಂಟೆಯಿಂದ ಪ್ಲಾನ್ ಮಾಡಿ ನಾವು ಆಚೆ ಬಂದು ಕಾರಲ್ಲಿ ಕುತ್ಕೊಳ್ಳೋ ಅಷ್ಟರಲ್ಲಿ 1:30 ಆಗೋಗಿದೆ. ಆಫೀಸ್ಗೆ ಹೋಗ್ಬೇಕಾದ್ರೆ ಇರೋಂತಹ ಒಬಿಡಿಯಂಟ್ ಬಿಹೇವಿಯರು ಸ್ಯಾಟರ್ಡೆ ಸಂಡೇ ಇರಲ್ಲ, ಲೇಸಿನೆಸ್ ಬಂದ್ಬಿಟ್ಟಿರುತ್ತೆ. ಓಕೆ ಒಮ್ಮೆ ನಮಸ್ಕಾರ ಎಲ್ರಿಗೂ ಅನ್ನು. ನಮಸ್ಕಾರ ಎಲ್ರಿಗೂ. ಎಲ್ರು ಆರಾಮಾಗಿದ್ದೀರಾ ಅಲ್ವಾ? ನಾವಿವತ್ತು ನಾವು ಬೆಟ್ಟ ನೋಡೋಣ ಅಂತ ನಮ್ಮ ಮನೆಯಿಂದ 20 ಮಿನಿಟ್ಸ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಒಮ್ಮೆ ಅದ್ರ ಬೆಟ್ಟದ ಹೆಸ್ರೇನ್ ಹೇಳು? ಅದು ಬರ್ನಬಿ ಬೆಟ್ಟ. ಹೌದು. ಸೊ ಬನ್ನಿ ಹೋಗೋಣ. ಇವತ್ತು ಇವ್ರು ಎಲ್ಲಾರ್ನು ಕರ್ಕೊಂಡು ಹೋಗೋಣ ಅಲ್ವಾ ಓಮಿ? ಇವಾಗ ಬೆಂಗಳೂರಲ್ಲಿರೋರ್ಗೆಲ್ಲ ಒಂದೇ ಕಂಪ್ಲೇಂಟು, ತುಂಬಾ ಚಳಿ ಇದೆ, 12 ಡಿಗ್ರಿಗೆಲ್ಲ ಹೋಗ್ಬಿಡುತ್ತೆ ರಾತ್ರಿ ಹೊತ್ತು, ಆಚೆ ಹೋಗಕ್ಕಾಗಲ್ಲ ಅಂತ. ಆದ್ರೆ ಕೆನಡಾದಲ್ಲಿ ನೋಡಿ, ಮಧ್ಯಾಹ್ನ 1:30ಗೆ ಆಲ್ರೆಡಿ ಸಂಜೆ ಆಗಿರೋ ತರ ಇದೆ. ಇದೇ ತರ ಇರುತ್ತೆ 6 ಮಂತ್ಸ್. ಇಮ್ಯಾಜಿನ್ ಮಾಡಿ, ಇಷ್ಟು ಕೋಲ್ಡ್ ಅಲ್ಲೇ ನಾವು ಇರ್ತೀವಿ. ಸೊ ಯಾರ್ಯಾರು ಕೆನಡಾಗ್ ಬರ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ, ಬೆಂಗಳೂರಲ್ಲಿರೋ ಚಳಿನೇ ತಡಿಯಕ್ಕಾಗಲ್ಲ ಅಂದ್ರೆ ಇಲ್ಲಿ ಬಂದು ಏನ್ ಮಾಡ್ತೀರಾ?
ಏನಾದರೂ ಮಾಡಲೇಬೇಕು. ರಾತ್ರಿ ಮಿಕ್ಕಿರೋ ಎಣ್ಣೆ ತಗೊಂಬ.
ನಿನ್ಗಿದು ಬೇಕಿತ ಮಗನೇ.
ಕೆನಡಾದಲ್ಲಿ ಯಾವಾಗ್ಲೂ 6 ಮಂತ್ಸ್ ಫುಲ್ ಕೋಲ್ಡ್ ಇರುತ್ತೆ. ಈ ನಾನಿರೋ ಜಾಗನೇ ವಾರ್ಮ್ ಪ್ಲೇಸ್. ಬೇರೆ ಎಲ್ಲ ಪ್ರೊವಿನ್ಸ್ಗಳಿಗೆ ಹೋದ್ರೆ ಇಷ್ಟೊತ್ತಿಗೆಲ್ಲ ಸ್ನೋ ಬಿದ್ದು -15 16ಗೆಲ್ಲ ಹೋಗ್ಬಿಟ್ಟಿರುತ್ತೆ. ಡ್ರೈವ್ ಮಾಡ್ಬೇಕಾದ್ರೆ ಈ ತರ ಎಲ್ಲ ಸೈನ್ ಬೋರ್ಡ್ಗಳಿರ್ತವೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾವ ಕಡೆ ಹೋಗ್ಬೇಕು ಅನ್ನೋದನ್ನ ನೋಡ್ಕೊಂಡು ಪ್ಲಾನ್ ಮಾಡ್ಬೋದು. ಸ್ಕೈ ಟ್ರೈನ್ ಹೋಗ್ತಾ ಇದೆ ನೋಡಿ ಅಲ್ಲಿ. ಇದು ಬೆಟ್ಟಕ್ ಹೋಗೋ ದಾರಿ. ಬೆಟ್ಟ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದೆ, ಕಾಣಿಸ್ತಾ ಇದೆ ಅಲ್ಲಿ. ಇಲ್ಲಿ ಎಲ್ಲಾ ಮರಗಳು ಇವಾಗ ಫುಲ್ ಬಾಣ್ಲಿ ಆಗ್ಬಿಟ್ಟಿದಾವೆ ವಿಂಟರ್ ಅಲ್ಲಿ. ಈ ಬರ್ನಬಿ ಬೆಟ್ಟ ಇದೆಯಲ್ಲ, ಇದು ಬರೀ ಬೆಟ್ಟ ಅಲ್ಲ, ಅಲ್ಲಿ ಏನೇನೋ ಡಿಸೈನ್ಸ್ ಎಲ್ಲ ಮಾಡಿ, I mean ಮಕ್ಳುಗಳಿಗೆ ಆಟ ಆಡೋ ಪ್ಲೇ ಏರಿಯಾ, ಅದಾದ್ಮೇಲೆ ಒಂದು ವುಡ್ಡಲ್ಲೆಲ್ಲ ಏನೇನೋ ಮಾಡಿಟ್ಟಿದ್ದಾರೆ. It's very beautiful ನೋಡೋದಿಕ್ಕೆ.
ಇಲ್ಲಿ ಯಾವುದೇ ಪಾರ್ಕಿಗೆ ಹೋದ್ರು, ಯಾವುದೇ ಬೆಟ್ಟಕ್ಕೆ ಹೋದ್ರು ಏನಾದ್ರೂ ಯುನಿಕ್ ಆಗಿರುತ್ತೆ. ಇದನ್ನ ಬರ್ನಬಿ ಏರಿಯಾ ಅಂತ ಕರೀತಾರೆ. SFU ಅಂತ ಒಂದು ಕಾಲೇಜ್ ಕೂಡ ಇದೆ ಈ ಏರಿಯಾದಲ್ಲಿ. ನಮ್ಮ ಏರಿಯಾಗೂ ಈ ಏರಿಯಾಗೂ ವೆದರ್ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಗೊತ್ತಾ? ಇಲ್ಲಿ most of the time winter ಅಲ್ಲಿ ತುಂಬಾ ಕೋಲ್ಡ್ ಇರುತ್ತೆ, ಹಾಗೇನೆ ಫಾಗಿ ಆಗು ಇರುತ್ತೆ. ವಿಸಿಬಿಲಿಟಿ ತುಂಬಾ ಕಡಿಮೆ ಇರುತ್ತೆ ಡ್ರೈವ್ ಮಾಡಕ್ಕೆ ಒಂದೊಂದ್ಸಲ. ನಾವು ಬರ್ನಬಿ ಬೆಟ್ಟದ್ ಬಂದ್ವಿ, ಇವಾಗ ಬೆಟ್ಟದ ಮೇಲೆ ಹೋಗ್ತಾ ಇದೀವಿ ನೋಡು. It's here. Yes. ಇದೆಲ್ಲ ಮೌಂಟೇನ್ ಏರಿಯಾ. ಜನ ಇಲ್ಲೆಲ್ಲ ಟ್ರೈಲ್ ಮಾಡ್ತಾ ಇರ್ತಾರೆ ನೋಡಿ. ಇಲ್ಲೆಲ್ಲ ನಿಂತ್ಕೊಂಡ್ ಜನ ಇನ್ಸ್ಟ್ರಕ್ಟ್ ಮಾಡ್ತಾ ಇದಾರೆ ಎಲ್ಲಾರ್ಗು. ಈ ಬೆಟ್ಟಕ್ಕೆ ಇವತ್ತು ಫಿಲ್ಮ್ ಕ್ರೂ ಅವ್ರು ಬಂದಿದಾರಂತೆ. ಅವರು ನಮಗ್ ಪಾರ್ಕಿಂಗ್ ಸಿಗಲ್ಲ ಅಂದ್ಬಿಟ್ರು, ಫುಲ್ ಬೇಜಾರಾಗೋಯ್ತು. ಆದ್ರೆ ಸದ್ಯಕ್ಕೆ ಪಾರ್ಕಿಂಗ್ ಸಿಕ್ತು. ನೋಡೋಣ ಬನ್ನಿ ಯಾವ ಫಿಲ್ಮ್ ಶೂಟಿಂಗ್ ನಡೀತಾ ಇದೆ ಇಲ್ಲಿ. ನಾವ್ ಇವಾಗ ಪಾರ್ಕ್ ಮಾಡಿದ್ವಿ ಗಾಡಿನ. ಪಾರ್ಕ್ ಮಾಡಿ ಇವಾಗ ಬೆಟ್ಟದ ಕಡೆ ಹೋಗ್ತಾ ಇದೀವಿ. ಇದೇ ಪಾರ್ಕಿಂಗ್. ಇದು ತುಂಬಾ ಚೆನ್ನಾಗಿದೆ ಬೆಟ್ಟ ನೋಡಕ್ಕೆ, ತುಂಬಾ ದೊಡ್ಡದು. Let's go explore ಮಾಡೋಣ ಹಂಗಾದ್ರೆ.
Yeah.
ಮರಗಳ ಪೀಸ್ ಎಲ್ಲ ಯೂಸ್ ಮಾಡ್ಕೊಂಡು ಹಾರ್ಸ್ ತರ, ಹಾರ್ಸ್ ಹೋಗ್ತಾ ಇರೋ ತರ, ಈ ತರ ತೇರ್ನ ಎಳ್ಕೊಂಡು ಹೋಗೋ ತರ ಎಲ್ಲ ಮಾಡಿಟ್ಟಿದ್ದಾರೆ. ಇದೆಲ್ಲ ಕ್ರಿಸ್ಮಸ್ ವೈಬ್ಸ್ ಇವಾಗ. ಭೂಮಿ ಇಲ್ಲಿ ಬಾ, ಇಲ್ಲಿ ಕುತ್ಕೋ ಹಿಂಗೆ. ಈ ಜಾಗ ತುಂಬಾ ಚೆನ್ನಾಗಿದೆ ನೋಡಕ್ಕೆ. ಇಲ್ಲೆಲ್ಲ ಫೋಟೋ ಶೂಟ್ ಎಲ್ಲ ಮಾಡಿಸ್ತಾ ಇರ್ತಾರೆ ಜನ, ನೋಡಕ್ಕೆಲ್ಲ ಚೆನ್ನಾಗಿರುತ್ತೆ. ಬನ್ನಿ ಮುಂದೆ ಹೋಗಿ ತೋರಿಸ್ತೀನಿ. ಡಾಗ್ ಎಲ್ಲ ಆಟ ಆಡಿಸ್ತಾ ಇರ್ತಾರೆ ಇಲ್ಲಿ. ಡಾಗ್ಗಳೆಲ್ಲ ಆಟ ಆಡ್ತಾ ಇರ್ತವೆ. ಇಲ್ಲಿ ತುಂಬಾ ಡಾಗ್ ಲವರ್ಸ್ ಇದಾರೆ. ಬ್ಯೂಟಿಫುಲ್ ವ್ಯೂ ಇದೆ ಈಗ ಇಲ್ಲಿಂದ, ಈ ಬ್ಯಾರಿಯರ್ ಇಂದ ಆಚೆ ಕಡೆಗೆ. ಸೊ ತೋರಿಸ್ತೀನಿ ನಿಮ್ಗೆ. ಇದೆಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಕಾಮ್ ಆಗಿದೆ ಅಲ್ಲ. ಅಲ್ಲಿ ನೋಡಿ, ಇದು ಓಷಿಯನ್ ಸೈಡ್ ಮನೆಗಳು ಬೇರೆ ಇದೆ. ಈ ಜಾಗ ಬಂದ್ಬಿಟ್ಟು ನಿಂತ್ಕೊಂಡು ನೋಡೋದಿಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಗೊತ್ತಾ? ಈ ಬೆಟ್ಟದ ಮೇಲೆ ಬಿಲ್ಡಿಂಗ್ಗಳ ವ್ಯೂ ಮತ್ತೆ ಓಷಿಯನ್ ವ್ಯೂ, ಅದ್ರ ಪಕ್ಕದಲ್ಲೇ ಮನೆಗಳು. ಇಟ್ಸ್ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಹೆಂಗಿದೆ. ಅಲ್ಲೇ ಇನ್ ಸ್ವಲ್ಪ ಅಲ್ಲೆಲ್ಲ ಮನೆಗಳಿದಾವೆ. ಇಲ್ಲಿಂದ ನೋಡಕ್ಕೆ ನಿಂತ್ಕೊಂಡು ಎಷ್ಟು ಚೆನ್ನಾಗ್ ಅನ್ಸುತ್ತೆ ಗೊತ್ತಾ? ರಿಯಲ್ ಆಗಿ ಇಲ್ಲಿ ಬಂದ್ ನಿಂತ್ಕೊಂಡ್ರೆ it's very beautiful actually. ಇಲ್ಲಿ ನೋಡಿ ಇದು ಹೆಂಗಿದೆ. It's nice.
ನೋ, ಸಾಕು ಓಮಿ ರನ್ ಮಾಡಿದ್ದು, ಬಾ. ಇಲ್ಲಿ ನೋಡಿದು, ಇದು look at this view. ಇಲ್ಲಿ ನೋಡ್ಬಾ, ಇಲ್ಲಿ ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ಇದೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಆ ಕಡೆ ಎಲ್ಲ ಬೆಟ್ಟಗಳಿದೆ, ಸ್ನೋ ಬಿದ್ದಿದೆ ಅಲ್ಲಿ, ಸ್ನೋ ಫಾಲ್ ಆಗಿದೆ ಬೆಟ್ಟದ ಮೇಲೆಲ್ಲ. ತುಂಬಾ ಕೋಲ್ಡ್ ಇರುತ್ತೆ ಇಲ್ಲಿ ಇವಾಗ. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ವುಡ್ಡಲ್ಲಿ ಏನೇನೋ ಸ್ಕಲ್ಪ್ಚರ್ ಮಾಡಿ ಹಾಕಿದಾರಲ್ವಾ ಅಲ್ಲೆಲ್ಲ. ಸೊ ಅದು ಏನಕ್ಕೆ ಅಂತ ಇಲ್ಲಿ ಬರ್ದಿದ್ದಾರೆ ನೋಡಿ. ಇಲ್ಲಿ ಇದೇ ಅದ್ರ ರೀಸನ್ ಏನದು. It's something call Japan Ocean of Kushiro Japan. So ಇದೇ ನೋಡಿ ವುಡಲ್ ಮಾಡಿರೋ ಸ್ಕಲ್ಪ್ಚರ್ಗಳು, ತುಂಬಾ ಚೆನ್ನಾಗಿದೆ ಇದು. ಈ ತರ ಮನೆಯಿಂದ ಜಸ್ಟ್ ಒಂದ್ 20 ನಿಮಿಷ ಡ್ರೈವ್ ಮಾಡ್ಕೊಂಬಂದ್ರೆ ಈ ತರ ಜಾಗ ಇದೆ ಅಂದ್ರೆ ಎಷ್ಟು ಪೀಸ್ಫುಲ್ ಆಗಿರುತ್ತಲ್ಲ ವೀಕೆಂಡ್ ಸ್ಪೆಂಡ್ ಮಾಡಕ್ಕೆ. ಓಮಿ ರೇಸ್ ಮಾಡ್ತಾ ಇದ್ದಾನೆ, ಓಮಿ ಓಡ್ಕೊಂಡ್ ರೇಸ್ ಮಾಡ್ಕೊಂಡ್ ಬರ್ತಿದ್ದಾನೆ. ಅವನಿಗೆ ಈ ತರ ಖಾಲಿ ಜಾಗದಲ್ಲೆಲ್ಲ ಓಡೋದಂದ್ರೆ ತುಂಬಾ ಇಷ್ಟ. ಸೊ ಓಡ್ತಾ ಇದ್ದಾನೆ. Okay, we gonna race from here.
No, we have to go there and stop there and come up.
ಈ ನನ್ ಮಗ ಸಖತ್ ಫಾಸ್ಟ್ ಆಗವನೆ.
3, 2, 1. No, me first. Me first. I touched it. I touched it. Omi, ಇದು ಜಾಪನೀಸ್ ಸ್ಕಲ್ಪ್ಚರ್ ಅಂತ.
Yum, yum.
ಅಲ್ಲಿ ಆ ಏರೋಪ್ಲೇನ್ ಹತ್ರ ಹೋಗೋಣ. No, no, no. That's it.
ಏ, ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, play play.
No climbing ಅಂತಿದೆ ಇಲ್ಲಿ.
Okay, done. Let's go.
Oh, there's another airplane.
There is another airplane there?
Yeah.
Yeah.
Let's go there.
Okay, come on.
No,
No running, Omi.
You're the man to win the race trophy. When the airplane says stop. And when it go up, you just go up.
Okay. Okay.
No running down, Omi.
No running, slowly walk.
No running down.
Because it's slippery, Omi. No running. We can't reach their aeroplane. It's too big. Too tall. ಇಲ್ಲಿ ನೋಡಿ ಎಷ್ಟು ಎತ್ತರ ಇದೆ. Ouch. <laughs> We can't reach.
When you be tall.
I'll be tall. No, Omi will be tall.
And then I can fly.
Yeah. ಇದೆಲ್ಲ ರೋಸ್ ಗಾರ್ಡನ್. ಇವಾಗ ತೆಗ್ದಾಕ್ಬಿಟ್ಟಿದ್ದಾರೆ ವಿಂಟರ್ಗೆ. ರೋಸ್ ಗಾರ್ಡನ್ ಇದು, ರೋಸ್ ಗಿಡಗಳನ್ನೆಲ್ಲ ಕಟ್ ಮಾಡಿ ಹಾಕಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಿದೆ ಅಲ್ವಾ? ಸೊ ಸಮ್ಮರ್ ಅಲ್ಲಿ ಎಲ್ಲ ರೋಸ್ ಎಲ್ಲ ಇರುತ್ತೆ ಇಲ್ಲಿ. Rose garden, it's beautiful.
ಓಮಿ ಪ್ಲೇ ಏರಿಯಾ ಬಂತು, ಫುಲ್ ಖುಷಿಯಾಗಿ ಓಡ್ತಾ ಇದ್ದಾನಲ್ಲಿ. ಇದು ಮಕ್ಳಿಗೋಸ್ಕರ ಮಾಡಿರೋದು, ಅಂದ್ರೆ ಅವ್ರು ಕ್ಲೈಂಬ್ ಮಾಡಕ್ಕೆ ಅಂತ. It's nice. ಈ ತರ ಥ್ರೆಡ್ ಅಲ್ಲೆಲ್ಲ ಮಾಡಿದ್ದಾರೆ, ಅಲ್ಲಿವರೆಗೂ ಹತ್ತುತ್ತವೆ ಮಕ್ಳುಗಳು. ಒಂಥರ ಇದು ಫಿಸಿಕಲ್ ಎಕ್ಸಸೈಸ್ ಆಕ್ಟಿವಿಟಿ ಕಿಡ್ಸಿಗೆಲ್ಲ. ಚಿಕ್ಕದೊಂದು ಸ್ಲೈಡು ಇದೆ ಇಲ್ಲಿ. Canada ದಲ್ಲಿ ಎಷ್ಟು ಕಾಡಿದೆ ಗೊತ್ತಾ? ಎಲ್ಲಿ ನಮ್ಮ ಒಂದು ಮನೆಯಿಂದ 5 ನಿಮಿಷ ವಾಕ್ ಮಾಡಿದ್ರೆ ಕಾಡುಗಳು ಸಿಗುತ್ತೆ. ಮತ್ತೆ ಈ ಕಾಡುಗಳೆಲ್ಲ ಸಣ್ಣ ಸಣ್ಣ ಮರ ಅಲ್ಲ, ಒಂದೊಂದ್ ಮರಗಳು ಎಷ್ಟು ದಪ್ಪ ಇರುತ್ತೆ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ ಬನ್ನಿ. ಒಂದು ಮರ ಒಳ್ಳೆ 3 ಮರ ತರ ಸ್ಪ್ರೆಡ್ ಆಗಿದೆ, ಆದ್ರೆ ಎಷ್ಟ್ ದಪ್ಪಗ ಇದೆ ನೋಡಿ. ಇದೇ ತರ ಇರುತ್ತೆ ಇಲ್ಲಿ ಮರಗಳು. ತುಂಬಾ ಹಳೇ ಮರಗಳಿರ್ತವೆ ಮತ್ತೆ ತುಂಬಾ ದಪ್ಪ ದಪ್ಪಾಗಿರ್ತವೆ. ಇಲ್ಲಿ ಫಾರೆಸ್ಟ್ ನ ಪ್ರೊಟೆಕ್ಟ್ ಮಾಡೋದಿಕ್ಕೆ ಎಷ್ಟು ಆಕ್ಷನ್ಸ್ ತಗೊಂಡಿದಾರೆ ಗೊತ್ತಾ? ಮರಗಳನ್ನೆಲ್ಲ ಕಡಿಯೋ ಹಾಗಿಲ್ಲ. ನೋಡಕ್ಕೆ ಚಂದ ಅಪ್ಪ ಇಲ್ಲಿ ಫಾರೆಸ್ಟ್. ಹಿಂಗೆ ಡೌನ್ ನೋಡಿದ್ರೆ ಹೆಂಗಿದೆ ನೋಡಿ, ಡೌನ್ ವ್ಯೂ. ಹೀಗೆ ಹೋದ್ರೆ ಇಲ್ಲಿ ಬೆಟ್ಟ ಇದು, ಹಿಂಗ್ ಹತ್ಕೊಂಡ್ ಹೋದ್ರೆ ಇಲ್ಲಿ ಫಾರೆಸ್ಟ್ ಇದೆ. ತುಂಬಾ ದೊಡ್ಡ ಜಾಗ ಇದು. I mean ಹಿಂಗ್ ನಡ್ಕೊಂಡ್ ಹೋಗ್ತಾ ಇದ್ರೆ ಇಲ್ಲೊಂದ್ ತಿಕ್ಕು ಫಾರೆಸ್ಟ್ ಎಲ್ಲ ಬರುತ್ತೆ. ಅಲ್ಲೆಲ್ಲ ಒಳಗಡೆ ಟ್ರೈಲ್ ಎಲ್ಲ ಮಾಡ್ಬೋದು. ಇವತ್ತು ನನ್ ಕೈಲಿ ಅದನ್ನೆಲ್ಲ ಮಾಡಕ್ಕಾಗಲ್ಲ, ಸೊ ಕೋಲ್ಡ್ ಇದೆ. ಇನ್ನೊಂದ್ ದಿನ ಆ ಕಾಡೊಳಗಡೆ ಕರ್ಕೊಂಡೋಗಿ ಆ ಕಾಡ್ ಹೇಗಿದೆ, ಬರ್ನಬಿ ಕಾಡು ಅನ್ನೋದನ್ನು ತೋರಿಸ್ತೀನಿ.
Amazon box, cardboard box.
Yeah.
You can put that inside.
What is that sign?
This you cannot put cardboard, mattress, paper.
What is that?
No sense.
No, don't put box.
You can't put cardboard is for other than you put it cardboard in that box, so you can't put it in this box. This is green color box of that.
What is that for and that, that and that and that and that and that?
It says no putting wheels, no putting toys, no putting battery, no putting light bulb.
Battery!
ಓಮಿಗೆ ಎಲ್ಲಾನು ಕೇಳ್ಕೊಬೇಕು, ಯಾವ್ಯಾವ್ದು ಹಾಕ್ಬೇಕು ಯಾವ್ಯಾವ್ದು ಹಾಕ್ಬಾರ್ದು ಅಂತ.
It is fuel, no putting gas.
ಅವನು ಎಲ್ಲಿ ಸೈನ್ಗಳು ನೋಡಿದ್ರು ಹೋಗಿ ಕೇಳ್ತಾನೆ, ಅದೇನದು ಸೈನ್ ಅಂತ. ನಾ ಹೇಳ್ದೆ ಅಲ್ವಾ ಇಲ್ಲೊಂದ್ ಶೂಟಿಂಗ್ ನಡೀತಾ ಇದೆ ಅಂತ. ಬನ್ನಿ ಅದನ್ನ ತೋರಿಸ್ತೀನಿ ಹೆಂಗ್ ನಡೀತಾ ಇದೆ ಶೂಟಿಂಗ್ ಅಂತ. ಇಲ್ಲೇನೋ ಚಿಕ್ಕದಾಗ್ ಸೆಟಪ್ ಎಲ್ಲ ಮಾಡಿದ್ದಾರೆ. ಸೊ ನೋಡಿ ಇಲ್ಲಿ ಇಲ್ಲೇ ಶೂಟಿಂಗ್ ನಡೀತಾ ಇರೋದು, ಇದೇ ಸೆಟಪ್ ಶೂಟಿಂಗ್ದು. ಅದಕ್ಕೆ ಇವತ್ತು ಇಲ್ಲೆಲ್ಲ ಫುಲ್ ಸೆಕ್ಯೂರಿಟಿ ಮತ್ತೆ ಬ್ಲಾಕ್ ಮಾಡಿದ್ರು. ಆಕ್ಟಿಂಗ್ ಸ್ಟಾರ್ಟ್ ಆಗಿದ್ಯಾ? ಯಾರು ಹೀರೋ ಅಂತಾನೂ ಗೊತ್ತಿಲ್ಲ ನನ್ಗೆ. ಓ, ಅಲ್ಲೇನೇನೋ ಮಾಡ್ತಾ ಇದಾರೆ ನೋಡಿ. ಶೂಟಿಂಗ್ ಸೆಟಪ್ ಮಾಡೋದೇ ಒಂದ್ ದೊಡ್ಡ ಕೆಲ್ಸ ಅನ್ಸುತ್ತಲ್ಲ.
ಸರಿ, ಹಾಗಾದ್ರೆ ಇಲ್ಲಿ ತುಂಬಾ ಜನ ಆಗಿ ಬರ್ತಾ ಇದಾರೆ, ವೆಹಿಕಲ್ಸ್ ಎಲ್ಲ ಬರ್ತಾ ಇದೆ, ವಾಪಸ್ ಹೋಗ್ಬೇಕು. ಇವಾಗ ಬೆಟ್ಟ ಎಲ್ಲ ನೋಡ್ಕೊಂಡು ಮನೆಗೆ ವಾಪಸ್ ಹೋಗ್ಬೇಕು. On the way pizza order ಮಾಡಿದೀವಿ, ಪಿಜ್ಜಾ ಪಿಕ್ ಮಾಡ್ಕೊಂಡು ಹೋಗ್ಬೇಕು. ಓಮಿ, ನಿಂಗೆ ಯಾವ ಪಿಜ್ಜಾ ಬೇಕು? Okay, Omi want sky pizza ಅಂತೆ. ಮನೆಗ್ ಹೋಗೋವಾಗ ಡೌನ್ ಅಲ್ಲಿರುವಂತ ವ್ಯೂ ಎಷ್ಟ್ ಚೆನ್ನಾಗಿದೆ ನೋಡಿ. ಇದೊಳ್ಳೆ ಬೆಟ್ಟದಿಂದ ಕೆಳಗಡೆ ಇಳಿಬೇಕಾದ್ರೆ ಇರೋ ವ್ಯೂ. ಓ, ಎಷ್ಟ್ ಸಕ್ಕದಾಗಿದೆ ಅಂತ. ಹೌದು, ಮೌಂಟ್ ಬೇಕರ್ ಇದೆ ಇಲ್ಲಿ. ಇವ್ರು ನನ್ಗೆ ಯಾವಾಗ್ಲೂ ಕಾಗೆ ಹಾರಿಸ್ತಾ ಇರ್ತಾರೆ ಕರ್ಕೊಂಡ್ ಹೋಗ್ತೀನಿ ಅಂತ, ಯಾವತ್ತೂ ಕರ್ಕೊಂಡ್ ಹೋಗಿಲ್ಲ. ಸೊ ನಾನು ನಿಮ್ ತರನೇ ಇಲ್ಲೇ ನೋಡದೆ ಮೌಂಟ್ ಬೇಕರ್ನ. ಹೇಗಿದೆ ನೋಡಿ, ಸ್ಕೈ ಕಲರ್ ಆರೆಂಜಿಶ್ ಆಗಿದೆ, ಫುಲ್ ಸ್ನೋ ಇದೆ ಮೌಂಟ್ ಬೇಕರ್ ಮೇಲೆ. ಇದು US ಅಲ್ಲಿ ಅಲ್ವಾ ಇರೋದು? ಹೌದು, US ಅಲ್ಲಿ ಇರೋದು. ಇಲ್ಲೇ ನಮ್ಮ ಮನೆ ಪಕ್ಕನೇ ಇರೋ ತರ ಕಾಣಿಸುತ್ತೆ. ಇವಾಗ ನಾನು ಓಮಿ ಪಿಜ್ಜಾ ತಗೊಂಬರೋಣ ಅಂತ ಪಿಜ್ಜಾ ಶಾಪ್ ಹೋಗ್ತಾ ಇದೀವಿ. ಇದು ನಮ್ ಫೇವ್ರೆಟ್ ಪಿಜ್ಜಾ. ಇದೊಂದೇ ಪಿಜ್ಜಾ ಶಾಪ್ ಅಲ್ಲಿ ನಾವು ಪಿಜ್ಜಾ ತಿನ್ನೋದು. ಹೌದು, ಸ್ಕೈ ಅಂಡ್ ರಬಲ್ ಪಿಜ್ಜಾ ಬೇಕಂತ ಓಮಿಗೆ. ಇದ್ರ ಹೆಸರು ಅಂಕಲ್ ಫ್ಯಾಟೀಸ್ ಪಿಜ್ಜಾ ಅಂತ. Very nice pizza, potato pizza ಮಾಡ್ತಾರೆ, ವೆಜ್ಜು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕ್ರಿಸ್ಮಸ್ಸಿಗೆ ಏನೇನೆಲ್ಲ ಮಾಡಾಕ್ಬಿಟ್ಟಿದ್ದಾರೆ, ಫುಲ್ ಡೋರೆ ಡಿಸೈನ್ ಮಾಡ್ಬಿಟ್ಟಿದ್ದಾರೆ. ಸೊ ನೋಡಿ ಹೆಂಗಿದೆ ಖಾಲಿ ಪಿಜ್ಜಾ ಶಾಪ್, ಯಾರು ಇಲ್ಲ. ಪೊಟ್ಯಾಟೊ ಪಿಜ್ಜಾ ಯಾ. ಈ ತರ ಪಿಜ್ಜಾಸ್ ಇಟ್ಟಿರ್ತಾರೆ, ಸ್ಲೈಸ್ ಮಾಡ್ತಾರೆ. ಒಂದ್ ಸ್ಲೈಸಿಗೆ $2 ಹತ್ರ ಹಂಗ್ ಚಾರ್ಜ್ ಮಾಡ್ತಾರೆ.
It's $20.90.
Yeah, sure. ಈ ತರ ರ್ಯಾಂಚೋನ ಹಾಕೊಳ್ಳೋದು.
Sky pizza?
Yeah, he made sky pizza.
And rubber.
Yeah, rubble pizza. Thank you.
Thank you. What is that, Mommy?
That is rancho, Omi. ಇದು ನಮ್ಮ extra large Uncle Fatty pizza. Yummy pizza ಸವಿಯಲು ready. Omi, pizza is ready. Yummy yummy pizza.
Sky pizza.
I hope ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.